Hello everyone, welcome to our YouTube channel Karunaada Vlogs. ಈತನ ಹೆಸರು ದೇವ್ ಮಿಶ್ರಾ. ಆರು ವರ್ಷಗಳ ಹಿಂದೆ ಇವನ ಮೈಮೇಲೆ ರೈಲು ಒಂದಲ್ಲ ಎರಡು ಬಾರಿ ಹರಿಯಿತು. ಇದರ ಪರಿಣಾಮವಾಗಿ ಎರಡೂ ಕಾಲುಗಳು ತುಂಡಾದವು. ಇನ್ನು ವಿವರವಾಗಿ ಹೇಳಬೇಕೆಂದರೆ ಇವನಿಗೆ ತೊಡೆಯಿಂದ ಕೆಳಗಿನ ಭಾಗ ಇಲ್ಲ. ಆನಂತರದಲ್ಲಿ ನಡೆದಿದ್ದೆಲ್ಲ ಅದು ನಿಜವಾದ ಪವಾಡ. ಕಾಲಿಲ್ಲದ ಮಿಶ್ರಾ ವಿಧಿಯ ಎದುರು ತೊಡೆತಟ್ಟಿ ಗೆದ್ದಿದ್ದಾನೆ, ಸೆಲೆಬ್ರಿಟಿ ಅನಿಸಿಕೊಂಡಿದ್ದಾನೆ. ಕಾಲಿಲ್ಲ ಎಂಬುದು ಗೊತ್ತಾದ ನಂತರವೂ ಅವನು ಕನಸುಗಳಿಗೆ ಏಣಿ ಹಾಕಿ ಚಕಚಕನೆ ಹತ್ತು ಬಿಟ್ಟಿದ್ದಾನಲ್ಲ, ಆ ಕಥನ ನಿಜಕ್ಕೂ ರೋಚಕ, ರೋಮಾಂಚಕ. ದೇವ್ ಮಿಶ್ರಾ ಬಿಹಾರ ರಾಜ್ಯದ ಬೇಗುಸರಾಯ್ ಜಿಲ್ಲೆಗೆ ಸೇರಿದ ಒಂದು ಹಳ್ಳಿಯವನು. ರಾಜ್ಕುಮಾರ್ ಮಿಶ್ರಾ, ವಂದನಾದೇವಿ ದಂಪತಿಗೆ ಇವನು ಮೊದಲ ಮಗ. ಇವನಿಗೆ ಇಬ್ಬರು ತಮ್ಮಂದಿರು. ಮಕ್ಕಳು ಚಿಕ್ಕವರಿದ್ದಾಗಲೇ ಅನಾರೋಗ್ಯದ ಕಾರಣದಿಂದ ರಾಜ್ಕುಮಾರ್ ಮಿಶ್ರಾ ತೀರಿಕೊಂಡರು. ಆ ದಿನಗಳನ್ನು ನೆನಪಿಸಿಕೊಂಡು ದೇವ್ ಹೇಳುತ್ತಾನೆ, ತಂದೆಯವರು ತೀರಿಕೊಂಡ ಮೇಲೆ ಬಹಳ ಕಷ್ಟವಾಯಿತು. ಮಕ್ಕಳನ್ನು ಸಾಕಲು ಅಮ್ಮ ಅವರಿವರ ಮನೆಯಲ್ಲಿ ಜಮೀನಿನ ಕೆಲಸಕ್ಕೆ ಹೋಗುತ್ತಿದ್ದಳು. ಹಣ ಸಿಕ್ಕಿದಾಗ ಹೊಟ್ಟೆ ತುಂಬ ಉಣ್ಣುವುದು, ಉಳಿದ ಸಮಯದಲ್ಲಿ ಉಪವಾಸ ಮಲಗುವುದು ನಮಗೆ ಅಭ್ಯಾಸವಾಗಿತ್ತು. ಮಕ್ಕಳು ಖಾಲಿ ಹೊಟ್ಟೆಯಲ್ಲಿ ಇರಬಾರದು ಎನ್ನುತ್ತಿದ್ದ ಅಮ್ಮ ಅನ್ನವಿಲ್ಲದಿದ್ದರೆ ಪಪ್ಪಾಯ, ಸೀಬೆ ಹಣ್ಣುಗಳನ್ನಾದರೂ ತಿನ್ನಿಸಿ ನಮ್ಮನ್ನು ಮಲಗಿಸುತ್ತಿದ್ದಳು. ಅಮ್ಮ ಕಷ್ಟಪಡುವುದನ್ನು ನೋಡಿದ ಮೇಲೆ ಬೇಗ ಯಾವುದಾದರೂ ಕೆಲಸಕ್ಕೆ ಸೇರಿ ಅಮ್ಮನಿಗೆ ನೆರವಾಗಬೇಕು ಎಂಬುದಷ್ಟೇ ನನ್ನ ಗುರಿಯಾಗಿತ್ತು. ಎಂಟನೇ ವರ್ಷದಿಂದಲೇ ಚಿಕ್ಕ ಪುಟ್ಟ ಕೆಲಸ ಮಾಡಲು ಆರಂಭಿಸಿದೆ. ಹದಿನೈದು ವರ್ಷ ತುಂಬುವ ವೇಳೆಗೆ ವೆಲ್ಡಿಂಗ್ ಕೆಲಸದಲ್ಲಿ ಪಳಗಿಕೊಂಡೆ. ಹೈದರಾಬಾದ್ನಲ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಜೋರಾಗಿ ನಡೀತಿದೆ, ವೆಲ್ಡರ್ಗಳಿಗೆ ಕೈತುಂಬ ಸಂಬಳ ಸಿಗುತ್ತೆ ಎಂಬ ಸುದ್ದಿ ಕಿವಿಗೆ ಬಿದ್ದಾಗ ನನಗೆ ಹತ್ತೊಂಬತ್ತು ವರ್ಷ. ಕೆಲಸಕ್ಕೆ ಸೇರಿ ಚೆನ್ನಾಗಿ ಸಂಪಾದನೆ ಮಾಡ್ತೇನೆ ಅಂತ ಅಮ್ಮನಿಗೂ ತಮ್ಮಂದಿರಿಗೂ ಹೇಳಿ ಮನೆ ಬಿಟ್ಟೆ. ಅವತ್ತು ಎರಡು ಸಾವಿರದ ಹದಿನೈದರ ಜೂನ್ ಒಂದು, ಸೋಮವಾರ. ಹೈದರಾಬಾದ್ನ ರೈಲು ಹತ್ತಲು ನಮ್ಮೂರಿಗೆ ಹತ್ತಿರವಿದ್ದ ಬರೌನಿ ರೈಲು ನಿಲ್ದಾಣಕ್ಕೆ ಬಂದಿದ್ದೆ. ನಮ್ಮಂಥ ಬಡವರಿಗೆ ಟಿಕೆಟ್ ರಿಸರ್ವೇಷನ್ ಎಂಬುದು ದುಬಾರಿ. ಏನಿದ್ದರೂ ಜನರಲ್ ಕಂಪಾರ್ಟ್ಮೆಂಟ್ನಲ್ಲೇ ಪ್ರಯಾಣಿಸಬೇಕಿತ್ತು. ದೂರ ಪ್ರಯಾಣವಲ್ಲವೇ? ಬೇಗ ರೈಲು ಹತ್ತಿ ಸೀಟ್ ಹಿಡಿಯಬೇಕೆಂಬ ಉದ್ದೇಶದಿಂದ ಮುಂದೆಯೇ ನಿಂತಿದ್ದೆ. ವಿಪರೀತ ಪ್ರಯಾಣಿಕರಿದ್ದರು. ರೈಲು ಬರುತ್ತಿದ್ದಂತೆಯೇ ಗದ್ದಲ, ನೂಕಾಟ ಶುರುವಾಯಿತು. ರೈಲು ಕೇವಲ ಹತ್ತು ಅಡಿಗಳಷ್ಟು ದೂರದಲ್ಲಿದೆ ಅನ್ನುವಾಗಲೇ ಹಿಂದೆ ನಿಂತಿದ್ದವರೆಲ್ಲ ಒಟ್ಟಾಗಿ ನೂಕಿದ್ದ ಪರಿಣಾಮ ಬ್ಯಾಲೆನ್ಸ್ ತಪ್ಪಿ ಟ್ರ್ಯಾಕ್ ಮೇಲೆ ಬಿದ್ದು ಬಿಟ್ಟೆ.
ಅಲ್ಲಿಂದ ಜಿಗಿದು ಓಡಬೇಕು ಅಂದುಕೊಳ್ಳುವ ಮೊದಲೇ ರೈಲು ನನ್ನ ಮೇಲೆ ಹೋಗಿಯೇ ಬಿಟ್ಟಿತ್ತು. ಗರಗಸದಿಂದ ಕುಯ್ದಂಗೆ ಆಗುತ್ತದಲ್ಲ, ಅಂಥ ನೋವು ಜೊತೆಯಾಯಿತು. ಅಮ್ಮಾ ನೋವು, ಕಾಪಾಡಿ, ಆಂಬುಲೆನ್ಸ್ಗೆ ಹೇಳಿ ಎಂದೆಲ್ಲ ನಾನು ಚೀರುತ್ತಲೇ ಇದ್ದೆ. ಅಲ್ಲಿಗೆ ಜನ ಅಯ್ಯಯ್ಯೋ ಅನ್ನುತ್ತಾ ಲೊಚಗುಟ್ಟಿದರೆ ವಿನಃ ಯಾರೊಬ್ಬರೂ ರಕ್ಷಣೆಗೆ ಮುಂದಾಗಲಿಲ್ಲ. ಆಗಲೇ ಕನಸಲ್ಲೂ ನಿರೀಕ್ಷಿಸದ ಇನ್ನೊಂದು ಘಟನೆ ನಡೆಯಿತು. ಎದುರು ದಿಕ್ಕಿನಿಂದ ಇನ್ನೊಂದು ರೈಲು ಬಂದು ಅದು ನನ್ನ ಮೈಮೇಲೆ ಹೋಗಿಬಿಟ್ಟಿತು. ಗಾಯ ಇದ್ದ ಜಾಗಕ್ಕೆ ಸುತ್ತಿಗೆಯಿಂದ ಹೊಡೆದಂತಾಯಿತು. ಮತ್ತೆ ಜೋರಾಗಿ ಚೀರಿಕೊಂಡೆ. ಈ ಬಾರಿ ಯಾರೋ ಪುಣ್ಯಾತ್ಮರು ಓಡಿಬಂದು ಟ್ರ್ಯಾಕ್ನಿಂದ ಮೇಲೆತ್ತಿ ನಿಲ್ದಾಣದ ಒಂದು ಮೂಲೆಯಲ್ಲಿ ಮಲಗಿಸಿದರು. ಆಗಲೂ ನಾನು ಅದೆಷ್ಟೇ ಬೇಡಿಕೊಂಡರೂ ಆಸ್ಪತ್ರೆಗೆ ಸೇರಿಸಲು ಯಾರೊಬ್ಬರೂ ಮುಂದಾಗಲಿಲ್ಲ. ನನ್ನ ಗೆಳೆಯರಿಗೆ ವಿಷಯ ತಿಳಿದು ಅವರೆಲ್ಲ ಓಡಿಬಂದು ಆಸ್ಪತ್ರೆಗೆ ಸೇರಿಸುವುದರೊಳಗೆ ಬಹಳ ತಡವಾಗಿ ಹೋಗಿತ್ತು. ರೈಲಿಗೆ ಸಿಕ್ಕವರು ಹೆಚ್ಚಿನ ಸಂದರ್ಭಗಳಲ್ಲಿ ಸತ್ತು ಹೋಗ್ತಾರೆ. ಆದರೆ ಕೆಲವೇ ನಿಮಿಷಗಳ ಅವಧಿಯಲ್ಲಿ ಒಂದಲ್ಲ ಎರಡು ರೈಲುಗಳಿಗೆ ಸಿಕ್ಕಿಕೊಂಡ ನಂತರವೂ ನಾನು ಬದುಕುಳಿದಿದ್ದೆ. ಆಕ್ಸಿಡೆಂಟ್ ಆಗಿ ಆಗಲೇ ಎಂಟು ಗಂಟೆ ಕಳೆದಿದೆ. ತುಂಡಾಗಿರುವ ಭಾಗದ ಜೀವಕೋಶಗಳಿಗೆ ರಕ್ತದ ಸಂಚಾರವೇ ಆಗಿಲ್ಲ. ಅವೆಲ್ಲ ಸತ್ತು ಹೋಗಿವೆ. ಹಾಗಾಗಿ ಎರಡು ಕಾಲುಗಳು ತೊಡೆಯಿಂದ ಕೆಳಗಿನ ಭಾಗವನ್ನು ತೆಗೆದುಹಾಕಲೇಬೇಕು ಅಂದರು ಡಾಕ್ಟರ್. ಮುಂದಿನ ಕೆಲವೇ ದಿನಗಳಲ್ಲಿ ಆಪರೇಷನ್ ಕೂಡ ಆಗಿ ಹೋಯಿತು. ಆಸೆ, ಕನಸು, ದೇಹ ಎಲ್ಲವೂ ಛಿದ್ರವಾಗಿದ್ದವು. ಇಂತಹ ಸಂದರ್ಭದಲ್ಲಿ ಬಂಡೆಯಂತೆ ನನ್ನೊಂದಿಗೆ ನಿಂತವಳು ಅಮ್ಮ. ಯಾಕೋ ನಮ್ಮ ಅದೃಷ್ಟಾನೇ ಸರಿಯಿಲ್ಲ ಅನಿಸುತ್ತೆ, ಆಗ್ಬಾರ್ದು ಆಗಿ ಹೋಗಿದೆ. ಅದಕ್ಕಾಗಿ ಯೋಚಿಸಿ ಪ್ರಯೋಜನವಿಲ್ಲ. ಎಷ್ಟೇ ಕಷ್ಟವಾದರೂ ಸಹಿ ಸರಿ ನಿನ್ನನ್ನು ಉಳಿಸಿಕೊಳ್ತೇನೆ ಅಂದಳು ಅಮ್ಮ. ಆನಂತರದಲ್ಲಿ ನಾನು ಸಂಪೂರ್ಣವಾಗಿ ಬೆಡ್ ರಿಡನ್ ಅಂತಾರಲ್ಲ, ಹಾಗಾಗ್ಬಿಟ್ಟೆ. ಪ್ರತಿಯೊಂದು ಕೆಲಸಕ್ಕೂ ಇನ್ನೊಬ್ಬರನ್ನು ಅವಲಂಬಿಸುವಂತಾಯಿತು. ಅದುವರೆಗೂ ಮೆಚ್ಚುಗೆಯಿಂದ ನೋಡುತ್ತಿದ್ದ ಜನರೇ ಈಗ ಅನುಕಂಪದಿಂದ, ತಿರಸ್ಕಾರದಿಂದ ನೋಡತೊಡಗಿದರು. ಒಮ್ಮೆಯಂತೂ ನನ್ನ ತಮ್ಮನೇ, ಸಾಯುವವರೆಗೂ ನೀನು ಇನ್ನೊಬ್ಬರ ಮೇಲೆ ಡಿಪೆಂಡಾಗಿಯೇ ಇರಬೇಕು, ಅಷ್ಟೇ ನಿನ್ನ ಹಣೆಬರ ಅಂದುಬಿಟ್ಟ. ಸ್ವಂತ ತಮ್ಮನಿಂದ ಇಂತಹ ಮಾತುಗಳನ್ನು ನಾನು ಕನಸಲ್ಲೂ ನಿರೀಕ್ಷಿಸಿರಲಿಲ್ಲ. ಸಂಪಾದನೆ ಇಲ್ಲದ ಮನುಷ್ಯ ಶವಕ್ಕೆ ಸಮ ಎಂಬ ನಿಷ್ಠುರ ಸತ್ಯವನ್ನು ಅವನು ಪರೋಕ್ಷವಾಗಿ ತಿಳಿಸಿದ್ದ. ಆನಂತರದಲ್ಲೂ ಮನೆಯಲ್ಲಿರುವ ಮನಸ್ಸಾಗಲಿಲ್ಲ. ಈ ವೇಳೆಗೆ ಕಾಲಿಲ್ಲದವರಿಗೆ ಜೈಪುರದಲ್ಲಿ ಕೃತಕ ಕಾಲು ಅಳವಡಿಸುತ್ತಾರೆ ಎಂಬ ಸುದ್ದಿ ಓದಿದೆ. ಅಲ್ಲಿಗೆ ಹೋಗಿ ಕೃತಕ ಕಾಲು ಅಳವಡಿಸಿಕೊಂಡು ನಂತರ ಏನಾದರೂ ಕೆಲಸ ಮಾಡಿ ನನ್ನ ಅನ್ನವನ್ನು ನಾನೇ ಸಂಪಾದಿಸಬೇಕು ಎಂದು ನಿರ್ಧರಿಸಿ ಜೈಪುರದ ರೈಲು ಹತ್ತಿದೆ.
ಕಾಲು ಮತ್ತು ತೊಡೆಯ ಭಾಗದ ಮಾಂಸಖಂಡಗಳು ತುಂಬಾ ಗಟ್ಟಿ ಇದ್ದಾಗ ಮಾತ್ರ ಜೈಪುರ ಕಾಲು ಅಳವಡಿಸಬಹುದು. ನಿಮಗೆ ತೊಡೆಯವರೆಗೂ ಪೂರ್ತಿ ಕಟ್ ಮಾಡಿರುವುದರಿಂದ ಕೃತಕ ಕಾಲು ಅಳವಡಿಸಲು ಸಾಧ್ಯವಿಲ್ಲ ಎಂದು ಅಲ್ಲಿನ ವೈದ್ಯರು ಕೈಚೆಲ್ಲಿಬಿಟ್ಟರು. ಇಲ್ಲಿಂದ ನೇರವಾಗಿ ಬಾಂಬೆಗೆ ಹೋಗಬಾರದೇಕೆ ಎಂಬ ಯೋಚನೆ ಬಂದಿದ್ದೇ ಆಗ. ಏಕೆಂದರೆ ಕೆಲಸ ಸಂಪಾದಿಸಬೇಕು, ಚೆನ್ನಾಗಿ ದುಡಿಯಬೇಕು ಎಂದು ಕನಸೆಲ್ಲ ಕಂಡವರೆಲ್ಲ ಬಾಂಬೆಗೆ ಹೋಗುವುದನ್ನು ಕಂಡಿದ್ದೆ. ಎಲ್ಲರಿಗೂ ಆಶ್ರಯ ಮತ್ತು ಅನ್ನ ನೀಡಿದ ಆ ಮಹಾನಗರ ನನ್ನನ್ನು ತಿರಸ್ಕರಿಸಲಾರದು ಎಂಬ ನಂಬಿಕೆ ಇತ್ತು. ನಾನು ಬಾಂಬೆಗೆ ತಲುಪಿದಂತೆ ಆಕಸ್ಮಿಕವಾಗಿ ಹಿಂದಿ ಚಿತ್ರರಂಗದ ಸೆಲೆಬ್ರಿಟಿಗಳ ಕಣ್ಣಿಗೆ ಬಿದ್ದಂತೆ, ಅವರೆಲ್ಲ ನನ್ನ ಸ್ಥಿತಿ ಕಂಡು ಮರುಗಿ ತಕ್ಷಣವೇ ಕೆಲಸ ಕೊಡಿಸಿದಂತೆ, ದೊಡ್ಡವರ ಸಹಾಯದಿಂದ ಕಷ್ಟಗಳೆಲ್ಲ ಕೊನೆಯಾದಂತೆ, ಕೃತಕ ಕಾಲುಗಳನ್ನು ಅಳವಡಿಸುವ ಪ್ರಯತ್ನ ಕಡೆಗೂ ಯಶಸ್ವಿಯಾದಂತೆ. ಹೀಗೆ ನಾನು ಕಂಡ ಕನಸುಗಳ ಲೆಕ್ಕವೇ ಇರಲಿಲ್ಲ. ಕಷ್ಟ ಕೊಟ್ಟ ದೇವರು ಖುಷಿಯನ್ನೂ ಕೊಡುತ್ತಾನೆ ಎಂಬ ಲೆಕ್ಕಾಚಾರದೊಂದಿಗೆ ಜೈಪುರದಿಂದ ಮುಂಬಯಿಗೆ ಹೋಗುವ ರೈಲು ಹತ್ತಿಬಿಟ್ಟೆ. ಬದುಕು ಕನಸು ಕಂಡಷ್ಟು ಸುಲಭವಲ್ಲ ಎಂದು ಬಾಂಬೆಯಲ್ಲಿ ಕ್ಷಣಕ್ಷಣವೂ ಅರ್ಥವಾಯಿತು. ಆ ಮಹಾನಗರದಲ್ಲಿ ನನ್ನನ್ನು ಕ್ಯಾರೆ ಅನ್ನುವರೇ ಇರಲಿಲ್ಲ. ಕೇರ್ ತಗೊಳ್ಳುವವರೂ ಸಿಗಲಿಲ್ಲ. ಒಂದು ಕೆಲಸ ಮತ್ತು ಸಂಪಾದನೆಗಾಗಿ ನಾನು ಎಲ್ಲರನ್ನೂ ಪ್ರಾರ್ಥಿಸುತ್ತಿದ್ದೆ. ಜನ ನನ್ನನ್ನು ಭಿಕ್ಷುಕ ಎಂಬಂತೆ ನೋಡುತ್ತಿದ್ದರು. ಯಾರೂ ಕೆಲಸ ಕೊಡದೆ ಹೋದಾಗ ಕಡೆಯ ಪ್ರಯತ್ನವೆಂಬಂತೆ ಬಾಲಿವುಡ್ ನಟರ ಮನೆಯ ಮುಂದೆ ಕಾದು ಕುಳಿತೆ. ಹೀರೋಗಳು ಹೊರಬಂದ ತಕ್ಷಣ ಸಾರ್ ನನಗೊಂದು ಕೆಲಸ ಕೊಡಿಸಿ ಎಂದು ಕೇಳಲು ಆರಂಭಿಸಿದ್ದೆ. ನನ್ನ ಸ್ಥಿತಿ ನೋಡಿ ಮರುಗಿದ ನಟ ಜಾಕಿ ಶ್ರಾಫ್ ಐದು ಸಾವಿರ ರೂ ಕೊಟ್ಟು ಮೊದಲು ಊಟ ಮಾಡಿ ಎಂದರು. ಇಷ್ಟಾದ ಮೇಲೂ ನಾನು ಕನಸು ಕಾಣುವುದನ್ನು ನಿಲ್ಲಿಸಲಿಲ್ಲ. ಇವತ್ತಲ್ಲ ನಾಳೆ ಏನಾದರೂ ಪವಾಡ ನಡೆದು ನನ್ನ ಬದುಕಿಗೆ ಟರ್ನಿಂಗ್ ಪಾಯಿಂಟ್ ಸಿಕ್ಕೇ ಬಿಡುತ್ತದೆ ಎಂದು ನನ್ನ ಒಳಮನಸ್ಸು ಪಿಸುಗುಡುತ್ತಿತ್ತು. ಬೇರೇನೂ ಬೇಡ, ಪ್ರತಿ ತಿಂಗಳು ಸಂಬಳ ಸಿಗುವಂಥ ಯಾವುದಾದರೂ ಒಂದು ನೌಕರಿ ಸಿಕ್ಕಿದರೆ ಸಾಕು ಎಂದಷ್ಟೇ ನಾನು ಯೋಚಿಸುತ್ತಿದ್ದೆ. ಸ್ಥಳದಿಂದ ಸ್ಥಳಕ್ಕೆ ಅಲೆದಾಡುತ್ತಾ ಕೆಲಸ ಕೊಡಿಸಿ ಎಂದು ಅವರಿವರ ಮುಂದೆ ಅಂಗಲಾಚುತ್ತಲೇ ಒಂದಿಡೀ ತಿಂಗಳು ಕಳೆದುಬಿಟ್ಟೆ. ಓಹ್, ಇಷ್ಟೇ ಆಗೋಯ್ತಲ್ಲ ಜೀವನ ಎಂಬ ಸಂಕಟ ನಾನಿದ್ದಾಗಲೇ ಅಮ್ಮನ ಮಮತೆಯ ದನಿಯೊಂದು ಕೇಳಿಸಿತ್ತು. ಯಾರು ನೀನು? ಯಾವ ಊರಿನವನು? ದೇಹದ ಅರ್ಧ ಭಾಗವೇ ಇಲ್ಲವಲ್ಲ, ಏನಾಗಿ ಹೋಯಿತು? ಯಾಕೆ ಇಲ್ಲಿ ಕೂತಿದ್ದೀಯಾ? ಹೀಗೆ ಕೇಳಿದವಳ ಹೆಸರು ಫರ್ಹಾ ಖಾನ್ ಅಲಿ. ಆಕೆಯ ಮಾತುಗಳಲ್ಲಿ ಕರುಣೆ ಇತ್ತು, ಕಾಳಜಿ ಇತ್ತು, ಪ್ರೀತಿ ಇತ್ತು. ಇಂಥದ್ದೊಂದು ಸಾಂತ್ವನದ ಮಾತಿಗೆ ಕಾದಿದ್ದವನಂತೆ ನನ್ನ ಕತೆಯನ್ನೆಲ್ಲ ಹೇಳಿಕೊಂಡೆ. ಆಮೇಲೆ ನಡೆದಿದ್ದೆಲ್ಲ ಪವಾಡವೇ. ಆಕೆ ತಕ್ಷಣವೇ ಪರಿಚಯದವರಿಗೆ ಕಾಲ್ ಮಾಡಿ ನಾವಿದ್ದ ಸ್ಥಳದ ಅಡ್ರೆಸ್ ಹೇಳಿ ಈಗಲೇ ಒಂದು ಟ್ರೈಸೈಕಲ್ ತೆಗೆದುಕೊಂಡು ಬನ್ನಿ ಅಂದರು.
ಅಷ್ಟೇ ಅಲ್ಲ, ನನಗೆ ಊಟ, ವಸತಿಗೂ ವ್ಯವಸ್ಥೆ ಮಾಡಿದರು. ಹತ್ತು ಸಾವಿರ ರೂಪಾಯಿ ಕೊಟ್ಟು ಇಟ್ಕೊ ಖರ್ಚಿಗಿರ್ಲಿ ಎಂದಳು. ಆಕೆಯ ಕೃಪೆಯಿಂದಲೇ ಎರಡೇ ದಿನಗಳಲ್ಲಿ ಒಂದು ನೌಕರಿಯೂ ಸಿಕ್ಕಿತು. ಫರ್ಹಾ ಖಾನ್ ಅವರು ಆಭರಣ ವಿನ್ಯಾಸಕಿಯೊಂದು ಅಸಹಾಯಕರನ್ನು, ಅಂಗವಿಕಲರನ್ನು ಕಂಡರೆ ಆಕೆ ವಿಪರೀತ ಕೇರ್ ತಗೋತಾರೆ ಎಂದು ಆನಂತರ ಗೊತ್ತಾಯಿತು. ಅಬ್ಬಾ, ಕಡೆಗೂ ನಾನು ಲೈಫ್ನಲ್ಲಿ ಸೆಟ್ಲಾದೆ ಎಂಬ ನೆಮ್ಮದಿಯ ನಿಟ್ಟುಸಿರು ಬಿಡುತ್ತಲೇ ಆಕೆಗೆ ಕೃತಜ್ಞತೆ ಅರ್ಪಿಸಿದೆ. ಆಗ ಫರ್ಹಾ ಹೇಳಿದರು, ನನ್ನ ಜೀವನದ ಕೊನೆಯುಸಿರು ಇರುವವರೆಗೂ ನಿನಗೆ ಸಹಾಯ ಮಾಡ್ತೇನೆ. ನೀನು ಸವಾಲುಗಳನ್ನು ಆ ಮೂಲಕ ಬದುಕನ್ನು ಗೆಲ್ಲುತ್ತಾ ಹೋಗು. ನಿನ್ನ ಬೆಂಬಲಕ್ಕೆ ನಾನಿರ್ತೇನೆ. ಆನಂತರದಲ್ಲಿ ನನ್ನ ಬದುಕು ವೇಗವಾಗಿ ಬದಲಾಯಿತು. ಊಟ, ವಸತಿಗೆ ದಾರಿಯಾದ ಮೇಲೆ ಎಲ್ಲ ಕಷ್ಟಗಳೂ ಮರೆತು ಹೋದವು. ಟ್ರೈಸೈಕಲ್ ಬಂದ ನಂತರ ಕಪ್ಪೆಯಂತೆ ಕುಪ್ಪಳಿಸಿ ಸಾಗುವ ಕಷ್ಟವೂ ತಪ್ಪಿತು. ಇಷ್ಟು ದಿನ ಅಬ್ಬೆಪಾರಿಯಂತೆ ಬದುಕಿಬಿಟ್ಟೆ, ಇನ್ನು ಮುಂದಾದರೂ ಶಿಸ್ತಿನ ಬದುಕು ರೂಪಿಸಿಕೊಳ್ಳಬೇಕು ಎಂದು ನಿರ್ಧರಿಸಿದ್ದೆ. ಇದನ್ನೆಲ್ಲ ಫರ್ಹಾ ಅವರಿಗೆ ಹೇಳಿದೆ. ಈಗ ಹೊಸ ಬಗೆಯ ಕೃತಕ ಕಾಲು ಬಂದಿದೆ, ಅವನ್ನು ತರಿಸಿಕೊಡುವೆ. ನೀನು ನಾಳೆಯಿಂದನೇ ಜಿಮ್ಗೆ ಹೋಗು ಅಂದರು. ಅಷ್ಟೇ ಅಲ್ಲ, ಐದು ಲಕ್ಷ ರೂ ವೆಚ್ಚದ ಕೃತಕ ಕಾಲು ತರಿಸಿಯೇ ಬಿಟ್ಟರು. ಈಕೆ ಯಾವ ಜನ್ಮದ ತಾಯಿ? ಈಗ ನಡೆಯುತ್ತಿರುವುದೆಲ್ಲವೂ ನಿಜವೋ ಕನಸೋ? ದಿನಕ್ಕೊಂದು ಬಗೆಯ ಪವಾಡ ನಡೆಯುತ್ತಿದೆಯಲ್ಲ ಎಂದು ನಾನು ಪದೇ ಪದೇ ಯೋಚಿಸುವ ಮಟ್ಟಕ್ಕೆ ನನ್ನ ಬಾಳ ರಥ ಚಲಿಸುತ್ತಿತ್ತು. ಆನಂತರ ನಡೆದಿರುವುದನ್ನು ಸಂಕ್ಷಿಪ್ತವಾಗಿ ಹೇಳುವುದೇ ಸರಿ. ದೇಹವನ್ನು ಹುರಿಗೊಳಿಸಿಕೊಳ್ಳಲು ಈ ದೇವ್ ಶರ್ಮಾ ಕಸರತ್ತು ಮಾಡುತ್ತಿರುವುದನ್ನು ವಿಶಾಲ್ ಪಾಸ್ವಾನ್ ಎಂಬ ನೃತ್ಯ ನಿರ್ದೇಶಕ ಗಮನಿಸಿದ್ದಾರೆ. ನೀನೇಕೆ ಡ್ಯಾನ್ಸ್ ಕಲಿಯಬಾರದು ಎಂದು ಪ್ರಶ್ನಿಸಿದ್ದಾರೆ. ಈ ಹೊಸ ಸವಾಲು ಸ್ವೀಕರಿಸಲು ದೇವ್ ಶರ್ಮಾ ಒಪ್ಪಿದ್ದಾನೆ. ಅಷ್ಟೇ ಅಲ್ಲ, ಅಲ್ಪಾವಧಿಯಲ್ಲೇ ಡ್ಯಾನ್ಸ್ ಕಲಿತಿದ್ದು ಮಾತ್ರವಲ್ಲದೆ ಡ್ಯಾನ್ಸ್ ಇಂಡಿಯಾ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿ ಎಲ್ಲರ ಗಮನ ಸೆಳೆದಿದ್ದಾರೆ. ಈ ಕಥೆಯನ್ನು ಎ ಆರ್ ಮಣಿಕಾಂತ್ ರವರ ಮತ್ತೆ ಹಾಡಿತು ಕೋಗಿಲೆ ಎಂಬ ಪುಸ್ತಕದಿಂದ ಆರಿಸಿಕೊಳ್ಳಲಾಗಿದೆ. ಮತ್ತಷ್ಟು ಕಥೆಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇಂಥ ಒಳ್ಳೆ ಕಥೆಯನ್ನು ಬರೆದಿದ್ದಕ್ಕಾಗಿ ಎ ಆರ್ ಮಣಿಕಾಂತ್ ಸರ್ ಅವರಿಗೆ ಧನ್ಯವಾದಗಳು.